ಕಾಂಗ್ರೆಸ್ ಪಾಳ್ಯದಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು ಅಂತೇಳಿ ಹವನಿಸ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಂತೆ ಇವತ್ತು ಬಂದು ಕೂತ್ಕೊಂಡು ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಒಂದೇ ಪ್ರೆಸ್ ಮೀಟ್ ಅಲ್ಲಿ ಕೂತ್ಕೊಂಡು ಅಕ್ಕಪಕ್ಕ ಕೂತ್ಕೊಂಡು ಮಾತಾಡ್ತಾರೆ. ಸೊ ನಮ್ಮಲ್ಲಿ ಯಾವುದೇ ತರಹದ ಭೇದ ಭಾವಗಳಿಲ್ಲ, ನಾವು ಹೈಕಮಾಂಡ್ ಹೇಳಿದಂತೆ ಕೇಳ್ತೀವಿ ಅಂತ. ಹೈಕಮಾಂಡ್ ಹೇಳದಂತೆ ಕೇಳುವಂತ ನಾಯಕರು ಇಷ್ಟು ದಿವಸ ಈ ಸಿದ್ದರಾಮಯ್ಯ ಮತ್ತೆ ಈ ಕಡೆ ಡಿ ಕೆ ಶಿವಕುಮಾರ್ ಇವರಿಬ್ರು ಕೂಡ ಜಟಾಪಟಿ ಶುದ್ಧ ಮಾಡಿ ನಾನೇ ಐದು ವರ್ಷ ಕಂಪ್ಲೀಟ್ ಇರ್ತೀನಿ ಅಂತೇಳಿ ಸಿದ್ದರಾಮಯ್ಯ ಒಂದ್ ಕಡೆ ಹೇಳೋದು, ಆಮೇಲೆ ನಾನು ಬಿಡೋದಿಲ್ಲ ಐವತ್ತರಿಂದ ಅರವತ್ತು ಸೀಟ್ಗಳನ್ನ ಜೋಡಣೆ ಮಾಡ್ತೀನಿ ಅಂತ ನೀವು ಹೇಳೋದು. ಸೊ ಈ ರೀತಿ ಮಾಡ್ಕೊಂತ ಬಂದ್ರಲ್ಲ ಡಿ ಕೆ ಶಿವಕುಮಾರ್ ಹಾಗೆ ಸಿದ್ದರಾಮಯ್ಯನವರು. ಸೊ ಇದೆಲ್ಲ ಕೂಡ ಎಲ್ರಿಗೂ ಗೊತ್ತು, ನಿಮ್ಮಿಬ್ಬರ ಮಧ್ಯೆ ಏನಿತ್ತು ಏನಿಲ್ಲ ಅನ್ನುವಂಥದ್ದು, ಇವರಿಬ್ಬರ ಮಧ್ಯೆ ಏನಿದೆ ಏನಿಲ್ಲ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತು. ಆದ್ರೆ ಈಗ ಇವ್ರು ಬಂದು ಪ್ರೆಸ್ ಮೀಟ್ ಮಾಡಿದ ತಕ್ಷಣ ಅದೆಲ್ಲವೂ ಮುಚ್ಚೋಗುತ್ತೆ ಅಂತಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇ ಇದೆ. ಸೊ ಒಳ ಉಸುಲಿನ ಆಟಗಳು. ಆದ್ರೆ ನಾನಿವತ್ತು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಸಿದ್ದರಾಮಯ್ಯನವರು ಸಖತ್ ಪ್ಲಾನಿಂಗ್ ಮನುಷ್ಯ, ಅಷ್ಟೇ ಅಲ್ಲ ರಾಜಕೀಯ ವ್ಯವಸ್ಥೆಯಲ್ಲಿ ಹೇಗೆ ನಡ್ಕೊಳ್ಬೇಕು ಅಂತ ಗೊತ್ತಿರ್ತಕ್ಕಂಥ ನಾಯಕ. ಏನಪ್ಪಾ ಅಂತಂದ್ರೆ ಅಧಿಕಾರ ಪಡ್ಕೊಳ್ಳೋದಕ್ಕೆ ಹೇಗೆ ಇರಬೇಕು ಗೊತ್ತಿರಬೇಕು, ಅಧಿಕಾರ ಹೇಗೆ ಪಡ್ಕೊಳ್ಳೋದು, ಹೇಗೆ ಹುಚ್ಚು ಮಾಡೋದು ಇನ್ನೊಬ್ಬರನ್ನ ಅನ್ನೋದು ಸಿದ್ದರಾಮಯ್ಯನವರಿಗೆ ಗೊತ್ತಿದೆ. ಸೊ ಹಾಗಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಇಪ್ಪತ್ತೆಂಟರ ರುಚಿ ಹೆಚ್ಚಿರುವಂಥದ್ದು. ಇಪ್ಪತ್ತೆಂಟರ ರುಚಿ ಏನು? ಇಪ್ಪತ್ತೆಂಟರ ರುಚಿಯ ವ್ಯವಸ್ಥೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಸಿ ಎಂ ಮಾಡೋದು. ನೋಡಿ, ಆ ಹೇಳ್ತಾರಲ್ಲ, ಕೂಸುಟ್ಟಕ್ಕೂ ಮುಂಚೆ ಕುಲಾಯಿ ಹೊಲಿಸಿದ್ರಂತೆ ಅಂತೇಳಿ ಹಿರಿಯರು ಹೇಳ್ತಾರೆ. ಈ ಅಂತೆ ಕಂತೆಗಳ ಕಟ್ಟಿ ಡಿ ಕೆ ಶಿವಕುಮಾರ್ ಅವರ ತಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ನಂತರ ಈ ಆ, ನಮ್ಮ ಪಕ್ಷ ಕಾಂಗ್ರೆಸ್ ಗೆಲ್ಲತ್ತೆ, ಅದಾದ್ಮೇಲೆ ನೀವು ಮುಖ್ಯಮಂತ್ರಿ ಆಗಿ ಅಂತ ಹೇಳಿ ಹೈಕಮಾಂಡ್ ಕಡೆಯಿಂದ ಸಿದ್ದರಾಮಯ್ಯ ಅವರು ಹೇಳಿಸಿರುವಂತದ್ದು. ಅದನ್ನೇ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಪರ ನಿಂತ್ಕೊಂಡು ಸೊ ಪ್ರಚಾರ ಮಾಡಿ ಕಾಂಗ್ರೆಸ್ ಗೆಲ್ಲಿಸ್ಕೊಂಡೇ ಬರ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದಾರಂತೆ. ಸೊ ಅದರಂತೆ ಇವತ್ತು ಡಿ ಕೆ ಶಿವಕುಮಾರ್ ತಲೆಯಲ್ಲಾಡಿಸಿ ಆಯ್ತು, ನಾನು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಆದ್ರೂ ನಾನು ಆ, ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಡಿ ಕೆ ಕನಸನ್ನ ಹೊತ್ಕೊಂಡು ಕೂತಿದ್ದಾರೆ. ಸೊ ಈಗ ಇಲ್ಲಪ್ಪ ಬರೋದೇ ಇಲ್ಲ ಕಾಂಗ್ರೆಸ್ ಪಕ್ಷ ಆರಿಸ್ಕೊಂಡು ಅಂತ ಹೇಳಿಕ್ಕಾಗತ್ತಾ, ಅಥವಾ ಬರತ್ತೆ ಅಂತ ಹೇಳಿಕ್ಕಾಗತ್ತಾ? ಅಲ್ಲ. ಸೊ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಕೂಸು ಹುಟ್ಟೋಕ್ಕೂ ಮುಂಚೆ ಕುಲಾಯಿ ಹೊಲ್ ಹೊಲಿಸುವುದು ಏನಿದೆಯಲ್ಲ ಈ ವ್ಯವಸ್ಥೆ, ಇದು ಬಹಳ ಗೊತ್ತು ಸಿದ್ದರಾಮಯ್ಯನವರಿಗೆ. ಇಂಥದ್ದನ್ನೆಲ್ಲ ಮಾಡ್ಬಿಟ್ಟಿದ್ದಾರೆ ಅವರು. ಸೊ ಹಾಗಾಗಿ ಮತ್ತೆ ಕೂಸು ಹುಟ್ಟೋಕ್ಕೂ ಮುಂಚೆ ಕುಲಾಯಿ ಹೊಲಿಸುವ ಕಥೆಯನ್ನ ಹೇಳಿ ಡಿ ಕೆ ಶಿವಕುಮಾರ್ ಅವರನ್ನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ತಳ್ಳಿದ್ದಾರೆ. ಸೊ ಇನ್ನು ಮಂಗಳವಾರ, ಇದೇ ಮಂಗಳವಾರ, ಇವತ್ತು ಸ್ಯಾಟರ್ಡೆ, ಇವತ್ತು ಬಂದಿರತಕ್ಕಂಥ ಸುದ್ದಿ ಇದು. ಬಟ್ ಇನ್ನು ಬರ್ತಕ್ಕಂತಹ ಮಂಗಳವಾರ ದಿವಸ ಸೊ ಇವರ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಬಾಡೂಟವನ್ನು ಸವಿಲಿಕ್ಕೆ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಸಿದ್ದರಾಮಯ್ಯ ಅವರು ಹೊರಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರ ಮನೆಗೆ. ಸೊ ಆ ಬಾಡೂಟ ವಿಚಾರವನ್ನ ಮಾಡ್ತಾ, ಬಾಡೂಟವನ್ನ ಮಾಡ್ತಾ, ಊಟ ಮಾಡ್ತಾ ಏನೇನು ಮಾಡ್ತಾರೆ ಚರ್ಚೆ ಅನ್ನುವಂಥದ್ದು ಕೂಡ ಚರ್ಚೆಗೆ ಗ್ರಾಸವಾಗ್ತಿದೆ. ಆದ್ರೆ ಇದೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರಿಗೆ ಒಂದು ತರ ಮುಜುಗರ ಉಂಟು ಮಾಡಿದೆ. ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಹಿರಂಗವಾಗಿ ಕಾಂಗ್ರೆಸ್ ಗೆಲ್ತೀವಿ ಅಂತ ಹೇಳಿಕ್ಕಾಗುತ್ತಾ? ಅಥವಾ ಕಾಂಗ್ರೆಸ್ ಗೆದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀವಿ ಅಂತ ಒಪ್ಪಿಕೊಂಡಂತಹ ಹೈಕಮಾಂಡ್ ಸಿದ್ದರಾಮಯ್ಯನವರು ಕೊಡ್ತಾರಾ? ಸೊ ಇದು ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಹಿಂದೆ ಇದೇ ರೀತಿ ಹೇಳಿದ್ರು, ಎರಡೂವರೆ ವರ್ಷ ಆದ ನಂತರ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿ ನಿಮಗೆ ನಾವು ಸಿ ಎಂ ಗದ್ದುಗೆ ಕೊಡ್ತೀವಿ ಅಂತ ಹೇಳಿದ್ರು, ನುಡಿದಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯೋದಕ್ಕೆ ಹಿಂದೇಟನ್ನು ಹಾಕ್ತು ಹೈಕಮಾಂಡ್. ಅದಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಮನ್ನಣೆಯನ್ನ ಮಾಡಿದ್ರು. ಆದ್ರೆ ಇಂಥ ನಾಯಕ ಸಿಗೋದು ಬಹಳ ಕಷ್ಟ. ಕಾಂಗ್ರೆಸ್ ಪಕ್ಷಕ್ಕೆ ಡಿ ಕೆ ಶಿವಕುಮಾರ್ನಂತ ನಾಯಕ ಸಿಗೋದು ಬಹಳ ಕಷ್ಟ. ಯಾಕಂತಂದ್ರೆ ಎಲ್ಲವನ್ನ ಸಹಿಸಿಕೊಂಡು ಡಿ ಕೆ ಶಿವಕುಮಾರ್ ನಾಯಕನಾಗಿದ್ರೂ ಕೂಡ ದೊಡ್ಡ ಜಗಜಟ್ಟಿ ಮಲ್ಲ ಈಗ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಅಂತ ಒಬ್ಬ ದೊಡ್ಡ ಲೀಡರ್ ಆಗಿದ್ರೂ ಕೂಡ, ಈಗ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ರೂ ಕೂಡ, ಡಿ ಸಿ ಎಂ, ಸೊ ಏನಿದ್ರೂ ಕೂಡ ಸೈಲೆಂಟ್ ಆಗಿದ್ದು ಮತ್ತೆ ಹ್ಞೂ ಅಂತ ಅನ್ಕೊಂಡು ಅವರ ಹೈಕಮಾಂಡ್ನ ಮಾತು ಕೇಳ್ಕೊಂಡು ಮುಂದೆ ಹೋಗ್ತಾರಲ್ಲ. ಸೊ ಇಂಥ ನಾಯಕನನ್ನ ಏನಾದ್ರೂ ಕಾಂಗ್ರೆಸ್ ಕಳೆದುಕೊಂಡ್ರೆ ಬಹಳ ನಿರ್ಭೀತಿಗೆ ಬರುತ್ತೆ. ಸೊ ಅದಂತೂ ಸತ್ಯ. ಆದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಹೇಗಾದ್ರೂ ಮಾಡಿ ಕಡೆಗಣಿಸಿ ಆ ಗದ್ದುಗೆಯ ಪೀಠವನ್ನು ಪಡೀಲಿಕ್ಕೆ ಸತೀಶ್ ಜಾರಕಿಹೊಳಿ ಕೂಡ ಅಲ್ಲಿ ಕಾದು ಕೂತಿರುವಂಥದ್ದು. ಒಂದು ಕಡೆ ಎಲ್ಲಿಲ್ಲದ ವಿಶ್ಲಾಗ್ನಿಯಗಳು ಇಲ್ಲಿ ಶುರುವಾಗಿದೆ. ಆದ್ರೂ ಕೂಡ ಆದ್ರೂ ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಸಿಚುವೇಶನ್ಸ್ ಕ್ರಿಯೇಟ್ ಮಾಡಿಕೊಂಡು ಬೆಂಬಲಿಗರಿಂದ ಜಯಘೋಷ ಮೊಳಗ್ತಾ ಇದೆ. ಆದ್ರೆ ಈ ಬೆಂಬಲಿಗರ ಜಯಘೋಷಗಳು ಎಷ್ಟು ದಿವಸ? ಈ ಒಂದು ಸಿ ಎಂ ಚರ್ಚೆ ಕುರ್ಚಿ ಬೀಳುತ್ತೋ ಏಳುತ್ತೋ, ಕುರ್ಚಿ ಬದಲಾವಣೆ ಆಗುತ್ತೋ, ಇದಿದ್ದಾಗ ಮಾತ್ರ ಬೆಂಬಲಿಗರ ಕಿರ್ಚಾಟ, ಜೋಶ್, ಸೊ ಎಲ್ಲಾನು ಇರುತ್ತೆ. ಬಟ್ ನಂತರದ ವ್ಯವಸ್ಥೆಗಳ ವ್ಯವಸ್ಥೆಗತಿಗಳು ಹೇಗಾಗುತ್ತೆ ಅಂದ್ರೆ, ಸಿದ್ದರಾಮಯ್ಯನವರು ಇನ್ನು ಐದು ವರ್ಷಗಳ ಕಾಲ ಕಂಟಿನ್ಯೂ ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ತದೆ ಅನ್ನುವಂತಹ ಗ್ಯಾರಂಟಿ ಏನು? ಹಾಗೂ ಆ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೊಂಡು ಬರೋದಕ್ಕೆ ಆಗ ಏನಾದರೂ ಇವರು ಈ ಗ್ಯಾರಂಟಿಗಳ ಒಡ್ಡಿ ಅವ್ರು ಏನಾದರೂ ಮತಗಳನ್ನ ಕೇಳಿದ್ರೆ ಜನ ಸೊ ಬಹುತೇಕ ಹಿಂಸರಿಯುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಇವರು ಕೊಟ್ಟಿರ್ತಕ್ಕಂತಹ ಗ್ಯಾರಂಟಿಗಳನ್ನ ಬಸ್, ಈ ಬಸ್ಸನ್ನ ಗ್ಯಾರಂಟಿ ಕೊಟ್ಟು ಹೆಣ್ಣು ಮಕ್ಕಳಿಗೆ ಫ್ರೀಯಾಗಿ ಅಡ್ಡಾಡೋದಕ್ಕೆ ಅವಕಾಶ ಕೊಟ್ಟರು, ಇನ್ನೂವರೆಗೂ ಇದೆ, ನಡೆದಿದೆ ಅದು ಗ್ಯಾರಂಟಿ, ಓಕೆ. ಆದರೆ ವ್ಯವಸ್ಥಿತಗತವಾಗಿ ಗಂಡು ಮಕ್ಕಳ ಅಥವಾ ಬಸ್ ಚಾರ್ಜ್ ಅನ್ನ ಜಾಸ್ತಿ ಮಾಡಿದ್ರು. ಸೊ ಇದೆಲ್ಲವೂ ಕೂಡ ಜನಗಳ ಲೆಕ್ಕಾಚಾರ ಹಾಕ್ತಿರ್ತಾರೆ. ಲೆಕ್ಕಾಚಾರ ಹಾಕಿ ರೈತರೂ ಆಗಲಿ, ದೇಶದ ಜನ ಆಗಲಿ, ರಾಜ್ಯದ ಜನ ಆಗಲಿ, ಎಲ್ಲರೂ ಕೂಡ ಲೆಕ್ಕಾಚಾರವನ್ನ ಹಾಕೇನೆ ಸೊ ಯೋಚನೆ ಮಾಡೋದು. ಯಾರು ಇಲ್ಲಿ ದಡ್ರಲ್ಲ. ಆ ಸಂದರ್ಭದಲ್ಲಿ ಇನ್ನೇನೋ ಬೇರೆ ಥಿಂಕ್ ಇರಬಹುದು. ಈ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರು ಇಷ್ಟೆಲ್ಲ ಯೋಚನೆ ಮಾಡಿದ್ದಾರೆ, ಕೂಸು ಹುಟ್ಟಕ್ಕೂ ಮುಂಚೆ ಕುಲಾಯಿ ಹೊಲಸಿಟ್ಟಿದ್ದಾರೆ ಈಗ ಆಲ್ರೆಡಿ ಅಂತಂದ್ರೆ ಬಹುತೇಕ ಏನೋ ಒಂದು ಪ್ಲಾನ್ ಇದ್ದೇ ಇರುತ್ತಲ್ಲ. ಹಾಗಾಗಿ ಆ ಪ್ಲಾನಿಂಗ್ ಏನಾಗಿರಬಹುದು, ಅಥವಾ ದುಡ್ಡನ್ನ ಹಂಚಿ ಮತವನ್ನ ತೆಗೆದುಕೊಳ್ಳುವಂಥದ್ದಾಗಿದೆಯೋ ಅಥವಾ ಇನ್ನೇನು ಬೇರೆ ರೀತಿಯಾಗಿದೆಯೋ, ಒಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಎರಡ್ ಸಾವಿರದ ಇಪ್ಪತ್ತೆಂಟರ ರುಚಿಗೆ ಕೆಡವಿ ಆಗ ನಿಮಗೆ ಸಿ ಎಂ ಕುರ್ಚಿ ಸಿಗತ್ತೆ ಅಂತ ಡಿ ಕೆ ಶಿವಕುಮಾರ್ ಅವರ ಪೆನ್ನು ತಟ್ಟಿ ಸೊ ಆರಾಮಾಗಿರಿ, ನಿಮಗೆ ಕುರ್ಚಿ ಸಿಗತ್ತೆ ಅಂತೇಳಿ ಈಗ ಹೈಕಮಾಂಡ್ನಲ್ಲಿ ಚರ್ಚೆ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಮಂಗಳವಾರ ಬಾಡೂಟಕ್ಕೆ ಹೋಗ್ತಾ ಇದ್ದಾರೆ. ಮಂಗಳವಾರ ಬಾಡೂಟದ ದಿವಸ ಏನೆಲ್ಲ ಸಿಗ್ತದೆ ಅಂತಕ್ಕಂಥದ್ದನ್ನು ಮಾತ್ರ ನೀಟಾಗಿ ಸೊ ಮಾಹಿತಿ ಬಂದ ಮೇಲೆ ನಿಮ್ಗೆ ಖಂಡಿತ ತಿಳಿಸ್ಕೊಡ್ತೇನೆ. ಸೊ ಈ ವಿಚಾರ KANNADAVVAN PUTHRA STAR ತಿಳಿಸ್ತಾ ಇರುವಂಥದ್ದು. ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡೋಣ ಸಿದ್ದರಾಮಯ್ಯನವರ ಬಲ ಬಲ ಹೇಗಿರುತ್ತೆ, ಹಾಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಯಾರ ಕೈವಶಕ್ಕೆ ಸೇರುತ್ತೆ ಅಧಿಕಾರ ಅನ್ನುವಂಥದ್ದನ್ನು ಕೂಡ ಕಾದು ನೋಡೋಣ. ಮತ್ತಷ್ಟು ಮಾಹಿತಿಗಳನ್ನು ನೀಡ್ತಾ ಇರ್ತೀವಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ವಿಡಿಯೋದೊಂದಿಗೆ ಭೇಟಿಯಾಗೋಣ.